ಕಾವ್ಯ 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 ಅಮೃತ ಉಣಿಸು ಮಾನವನೆದೆಗೆ, ಪ್ರೀತಿಯ ಉಣಿಸು ದಾನವದಣಿಗೆ, ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು, ತನಂಗ ನುಡಿದ ನುಡಿಸು, ಅಶಾಂತ ವಿಶಾಂತ ಮನದ ವಿರಾಂಗ ಪ್ರಯೋಗ ತಣಿಸು ತಣಿಸು. ಕಾವ್ಯ ಕಾವ್ಯ ಅಮೃತ ಉಣಿಸು ಮಾನವನೆದೆಗೆ, ಅಮೃತ ಉಣಿಸು ಮಾನವನೆದೆಗೆ, ಪ್ರೀತಿಯ ಉಣಿಸು ದಾನವನಿಗೆ, ಮಧುರ ಮುರಳಿಯ ಲಹರಿಯ ನಿಂದ ಗೋಕುಲ ನಮದದಾಗಿಸು, ಶಿವನ ನಂಪುರ ಅನುನ ತರಣಿಸು, ಆ ಕೈಲಾಸವ ಕಣ್ಣ ತುಂಬಿಸು, ಸೌಂದರ್ಯವೆಲ್ಲ ಏಕಾಂಗಿ, ಸೌಂದರ್ಯವೆಲ್ಲ ಏಕವಾಗಿ ಮಂದಾಸವಾಗಲಿ, ಬಿರಿದು ಎದೆಯ ಬೆಸೆಯಲಿ, ನಿನ್ನ ಪ್ರತಿಭೆ ಕಿರಣದಿ ಅಳುವ ಆತ್ಮ ಅರಳಲಿ, ಅನಂತ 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 ಸುಗಂಧ ತರಂಗ ಮರುದ ನುಣಿಸು, ಅನಂತ ಅನಂತ ಸುಖದ ತರಂಗ ಮೃದಂಗ ತಣಿಸು, ಅಶಾಂತ ವಿಷಾದ ಮನದ ವಿರಾಂಗ ಪ್ರಯೋಗ ತಣಿಸು ತಣಿಸು. ಕಾವ್ಯ ಕಾವ್ಯ ಅಮೃತ ಉಣಿಸು ಮಾನವನೆದೆಗೆ, ಪ್ರೀತಿಯ ತುಣಿಸು ದಾನವದಣಿಗೆ, ಅಮೃತ ಉಣಿಸು ಮಾನವದಣಿಗೆ, ಪ್ರೀತಿಯ ಉಣಿಸು ದಾನವದಣಿಗೆ. ತನಂದ ದಿನಂತ ದಿನನಂ, ತನಂದ ದಿನಂತ ದಿರನಂ, ತನಂತ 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 ದನನಂ, ತನಂದಿ ದಿನಿಂತ ದಿನನಂ, ತನಂತ ತನಂತ ತನನಂ ತನನಂ. ಕಾವ್ಯ ಕಾವ್ಯ ಕನಿಕೆ ಪಾದಗಳ ಕಂಡು ಈಗಲಿಗೆ ನನ್ನ ಕಂಗಳು, ಕಾವ್ಯ ದೇವತೆಯ ಸುತ್ತಿ ಮಾಡಿ ಕಂದಿ ಹೋಗಲಿ ನನ್ನ ಕಟುವು, ಎದೆಯಲಿ ಮೂಡಿ ಮಾತನಾಡಿ, ಎದೆಯಲಿ ಮೂಡಿ ಮಾತನಾಡಿ ಎಲ್ಲಿ ಮಾಯವಾದಳು, ಏನು ಬಯಸಿ ಬಂದಳು, ಏನು ದೋಷ ಕಂಡಳು, ಮತ್ತೆ ಹೀಗೆ ಬರುವಳು. ಕಾವ್ಯಾಂಗಿ ದನಿಯಾಗಿ ಓಂಕಾರ ನುಡಿದ ಪದ, ವೇದಾದಿ ಮಂತ್ರಗಳ ಮಧ್ಯಸೋ ದಿವ್ಯ ಪದ, ನಿರ್ಲಕ್ಷ್ಮ ಶಿಶುವಿನಂತ ಲೀಲಂತ ಕಲಕ ಶುದ್ಧ ಪದ, ಕವಿಕುಶಲವೇ ಶರಣಂ ಅಕ್ಷರೋಶ್ವ ಸತ್ಯಂ ಪದ. ಆ ಆ ಅನಂತ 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 ಸುಗಂಧ ತರಂಗ ಮೃದಂಗ ನುಡಿಸು ನುಡಿಸು. ಅಶಾಂತ ವಿಶಾಂತ ಮನದ ವೀರಾಂಗ ಪ್ರಯೋಗ ತಣಿಸು ತಣಿಸು. ಕಾವ್ಯ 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 ಕಾವ್ಯ. ಅಮೃತ ಉಣಿಸು ಮಾನವ ವಿಧಿಗೆ, ಪ್ರೀತಿಯ ಉಣಿಸು ದಾನವ ನಿಧಿಗೆ. ಅನಂತ ಅನಂತ ಸುಖದ ತರಂಗ ಮೃದಂಗ ನುಡಿಸು ನುಡಿಸು ನುಡಿಸು. ಅಶಾಂತ ವಿಷಾದ ಮನದ ವಿರಾಂಗ ಪ್ರಯೋಗ ತಣಿಸು ತಣಿಸು ತಣಿಸು. ಕಾವ್ಯ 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 ಕಾವ್ಯ. ಅಮೃತ ಉಣಿಸು ಮಾನವನೆದೆಗೆ, ಪ್ರೀತಿಯ ಉಣಿಸು ದಾನವನೆದೆಗೆ.